ಶಿಡ್ಲಘಟ್ಟದ ತಾಲೂಕು ಕಚೇರಿ ಎದುರು ನಡೆದ ತೀವ್ರ ಬಿಸಿಯಾದ ಮಾತಿನ ಚಕಮಕಿಯಲ್ಲಿ ರೈತರು ಮತ್ತು ಪೊಲೀಸರು ಒಬ್ಬರಿಗೊಬ್ಬರು ಎದುರಾದರು. ಇದು ಕೆಲವೇ ಕ್ಷಣಗಳಲ್ಲಿ ದೈಹಿಕ ಘರ್ಷಣೆಗೆ ತಿರುಗಿ. ಕೆಐಎಡಿಬಿ ಯೋಜನೆಯ ಭೂಸ್ವಾಧೀನದ ವಿರುದ್ಧ ಶಾಂತಿಯುತವಾಗಿ ಪ್ರತಿಭಟಿಸಲು ರೈತರು ಪೆಂಡಾಲ್ ಮತ್ತು ಜಮಖಾನೆ ಹಾಕಲು ಪ್ರಯತ್ನಿಸಿದಾಗ ಈ ಘಟನೆ ಆರಂಭ ಆಯಿತು. ಪೊಲೀಸರು ಪೂರ್ವಾನುಮತಿ ಇಲ್ಲದ ಕಾರಣ ಈ ಸಿದ್ಧತೆಗೆ ವಿರೋಧ ವ್ಯಕ್ತಪಡಿಸಿದರು. ಇದು ತೀವ್ರ ವಾಗ್ವಾದಕ್ಕೆ ಕಾರಣವಾಯಿತು. ಪರಿಸ್ಥಿತಿ ಉದ್ವಿಗ್ನವಾದಾಗ ಉಭಯ ಕಡೆಯವರು ನೂಕಾಟ ತಳ್ಳಾಟದಲ್ಲಿ ತೊಡಗಿದ್ರು. ಸ್ಥಳದಲ್ಲಿದ್ದವರ ಪ್ರಕಾರ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಲು ದೃಢ ನಿಶ್ಚಯದಿಂದ ನಿಂತಿದ್ರೆ ಪೊಲೀಸರು ಸಂಯಮ ಕಾಯ್ದುಕೊಳ್ಳಲು ಪ್ರಯತ್ನಿಸಿದ್ರು. ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಸೂಕ್ತ ಪರಿಹಾರ ಮತ್ತು ಸಮಾಲೋಚನೆಯ ಕೊರತೆಯಿಂದ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಭಯದಿಂದ ಪ್ರತಿಭಟಿಸುತ್ತಿದ್ದಾರೆ. ಈ ಪ್ರತಿಭಟನೆಯು ತಮ್ಮ ಜೀವನಾಧಾರವನ್ನು ಕಳೆದುಕೊಳ್ಳುವ ಆತಂಕದಲ್ಲಿರುವ ಸ್ಥಳೀಯ ರೈತರು ಹೆಚ್ಚುತ್ತಿರುವ ಅಸಮಾಧಾನದ ಭಾಗವಾಗಿದೆ.